RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದವರು 6/8/2024ಕ್ಕೆ ಒಂದು ಅಧಿಸೂಚನೆ ಕೊಟ್ಟಿದ್ದರು. ಏನು ಅಂತಂದರೆ, ಸ್ನಾತಕ ಪದವಿಗಳಿಗೆ ಸಂಬಂಧಪಟ್ಟಂತೆ, ಅಂದರೆ ಡಿಗ್ರಿ ಕಾಲೇಜುಗಳಿಗೆ, ವಿಶ್ವವಿದ್ಯಾಲಯದ ಅಡಿಯಲ್ಲಿ ಬರುವಂಥ ಡಿಗ್ರಿ ಕಾಲೇಜುಗಳಿಗೆ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಿಕೊಳ್ಳುವ ಸಲುವಾಗಂತೆ. ತಮಗೆಲ್ಲ ಗೊತ್ತಿದೆ, ಅವು ಭಾಳಷ್ಟು ಡಿಗ್ರಿ ಕಾಲೇಜಲ್ಲಿ BA, BCom, BSc, BSW ಭಾಳಷ್ಟು ಹುದ್ದೆಗಳಿದ್ದಾವೆ. ಈ ಒಂದು ಕೋರ್ಸನ್ನು ಟೀಚ್ ಮಾಡೋ ಸಲುವಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅದು ಏನು, 258 ಹುದ್ದೆಗಳು, ಒಟ್ಟು 258 ಹುದ್ದೆಗಳು. ಇದು UGC ನಿಯಮಾನುಸಾರವಾಗಿ ನೆಟ್ ಸೆಟ್ಟು PhD ಆದವರಿಗೆ ಮೊದಲು ಆದ್ಯತೆ ನೀಡ್ತೀವಿ ಅಂತ ಕೊಟ್ಟಿದ್ದಾರೆ. ಅಕಸ್ಮಾತ್ ಸಿಗದೇ ಇದ್ದಾಗ ಬೇರೆದವರನ್ನು ಬರೀ ಜಸ್ಟ್ PG ಆದವ್ರನ್ನ ತೊಗೋಬೋದು. ನೀವು KUD website ಏನು ಕೊಟ್ಟಿದ್ದಾರಲ್ಲ, ಅಲ್ಲಿ ಹೋಗಿ ನೀವೇನು ಮಾಡಬೇಕಾಗುತ್ತೆ, ಫಾರ್ಮನ್ನು ಡೌನ್ಲೋಡ್ ಮಾಡಿ ತುಂಬಬೇಕು. ಮತ್ತು ನಾನು ವಿಡಿಯೋದಲ್ಲಿ ಸಹಿತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ಆ ವಿಡಿಯೋದಲ್ಲಿ ಸಹಿತ ಫಾರ್ಮನ್ನು ತುಂಬುವಂಥ ರೀತಿ, ಯಾವ ಫಾರ್ಮ್ ಯಾವ ರೀತಿಯಾಗಿದೆ ಅನ್ನೋದನ್ನು ಕೊಟ್ಟಿದ್ದೀನಿ, ನೀವು ನೋಡ್ಕೋಬೋದು. ನೆಕ್ಸ್ಟು ಫೀದಲ್ಲಿ ಏನಿದೆ, 300 ರೂಪಾಯಿ SC ST category ಒಂದಕ್ಕಿದೆ, 600 ರೂಪಾಯಿ ಜನರಲಿಗಿದೆ. ನೀವು ಫೀ ತುಂಬಬೇಕಾಗಿತ್ತು ಅಂತಂದರೆ ವೆಬ್ಸೈಟಿಗೆ ಹೋಗಬೇಕು, ಆನ್ಲೈನ್ ಫೀ ಸೆಕ್ಷನ್ ಹೋಗಬೇಕು, ಕರ್ನಾಟಕ ಯೂನಿವರ್ಸಿಟಿ ಫೀಗೆ ಹೋಗಿ ನೀವು ಸ್ಟೇಟ್ ಬ್ಯಾಂಕ್ ಅಂತ ತೊಗೊಂಡು ತುಂಬಬೇಕು. ಅದು 21/8/2024ರ ಒಳಗಾಗಿ. ಮತ್ತು ನೀವೇನು ಮಾಡಬೇಕಾಗುತ್ತೆ, ಅಧೀನ ಪ್ರಾಚಾರ್ಯರಿಗೆ ಸಂಬಂಧಪಟ್ಟಂತೆ ಯಾವ ಕಾಲೇಜಲ್ಲಿ ಅರ್ಜಿಯನ್ನು ಹಾಕ್ತಾರೆ ಆ ಪ್ರಾಚಾರ್ಯರಿಗೆ ಅಥವಾ ಕವಿವಿ ಅಧೀನದಲ್ಲಿರುವಂಥ ಇವರಿಗೆ ನೀವೇನು ಮಾಡಬೇಕು, ಫಾರ್ಮನ್ನು ಕೊಡಬೇಕು. ನೆಕ್ಸ್ಟು ಇಮೇಲ್ ID ಮೂಲಕ ನಿಮಗೆ ದಿನಾಂಕ, ಸಂದರ್ಶನ ದಿನಾಂಕ ಇದನ್ನೆಲ್ಲ ತಿಳಿಸ್ತೀವಿ ಅಂತ ಕೊಟ್ಟಿದ್ದಾರೆ. ಹಾಗಾದರೆ 258 ಹುದ್ದೆಗಳು ಎಲ್ಲೆಲ್ಲಿ ಖಾಲಿ ಇದ್ದಾವೆ, ಯಾವ್ಯಾವ ಕಾಲೇಜಲ್ಲಿ ಅಂತ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಇಲ್ಲಿ ನೋಡಿಲಿ, ಮೊದಲಿಗೆ ಕರ್ನಾಟಕ ಯೂನಿವರ್ಸಿಟಿ ಧಾರವಾಡಕ್ಕೆ ಸಂಬಂಧಪಟ್ಟಂತೆ, ಕರ್ನಾಟಕ ಆರ್ಟ್ಸ್ ಕಾಮರ್ಸ್ ಕಾಲೇಜ್ ಧಾರವಾಡಕ್ಕೆ ಸಂಬಂಧಪಟ್ಟಂತೆ. ಓಕೆ, ಅಲ್ಲಿ ನೋಡ್ತಾ ಬರೋದಾಗಿತ್ತಂದರೆ ಡಿಗ್ರಿಗೆ, ಇದು ಡಿಗ್ರಿ ಇಂಗ್ಲೀಷು ಆರ್ಟ್ಸ್ ಕಾಲೇಜು ಮತ್ತು ಸೈನ್ಸ್ ಕಾಲೇಜ್ಗೆ ನಾಲ್ಕಿದೆ. ಬರೀ ಸೈನ್ಸ್ ಕಾಲೇಜಿಗೆ ನಾಲ್ಕಿದೆ, ಆರ್ಟ್ಸ್ ಕಾಲೇಜಿಗಿಲ್ಲ. ಫ್ರೆಂಚ್ ಒಂದಿದೆ, ಹಿಂದಿ ನಾಲ್ಕಿದೆ. ಕನ್ನಡ ಆರ್ಟ್ಸ್ ಕಾಲೇಜು ಮತ್ತು ಸೈನ್ಸ್ ಕಾಲೇಜ್ ಇದೆ, 1 1 3 3. ಫೋಕ್ಲೋರ್ ಎರಡಿದೆ, ಲಿಂಗ್ವಿಸ್ಟಿಕ್ ಎರಡಿದೆ, ಒಂದು ಮರಾಠಿ 1 1, ಸಂಸ್ಕೃತ ಮತ್ತು ಪ್ರಕೃತಿ 5 2, ಉರ್ದು ಪರ್ಷಿಯನ್ ಎರಡಿದೆ. ನೆಕ್ಸ್ಟು ಅಂಥ್ರೋಪಾಲಜಿ 4, ಎಕನಾಮಿಕ್ಸ್ 3, ಹಿಸ್ಟ್ರಿ 2 ಈ ಕಡೆ ಬಂದಿದೆ. ನೆಕ್ಸ್ಟು ಮಾಸ್ ಕಮ್ಯುನಿಕೇಷನ್ ಜರ್ನಲಿಸಮ್ ಎರಡಿದೆ, ಫಿಲಾಸಫಿ ಎರಡಿದೆ, ಪೊಲಿಟಿಕಲ್ ಸೈನ್ಸ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ಸ್ ಆಡ್ ಇವನ್ ಕೊಟ್ಟಿದ್ದಾರೆ 4 6, ಸೈಕಾಲಜಿ 4, ಸೋಷಿಯಾಲಜಿ 2, ಯೋಗ 2, BSW 1 3, BSc hotel management 10 6, BBA logic 1 odd system 4, computer application 3 2, commerce BCom finance and educational investment 2 6, BCom 1 2 ಮತ್ತು ಇದು 2. ಅದೇ ರೀತಿಯಾಗಿ ಕರ್ನಾಟಕ ಸೈನ್ಸ್ ಕಾಲೇಜ್ಗೆ ಸಂಬಂಧಪಟ್ಟಂತೆ ಡಿಗ್ರಿಗೆ ಬಯೋಟೆಕ್ ನಾಲ್ಕಿದೆ, ಬಾಟ್ನಿ ಜೆನೆಟಿಕ್ಸ್ 1 4 2, chemistry 9, criminology 1 7, electronics 2, geography 1 4, geology 2, industrial fisheries 1 2, mathematics 7, microbiology 1 3, physics 2, statistics 1 2, geology 2 3, computer science 4, BCA 11. ಅದೇ ರೀತಿಯಾಗಿ ಕರ್ನಾಟಕ ಯೂನಿವರ್ಸಿಟಿ ಮ್ಯೂಸಿಕ್ ಕಾಲೇಜಿಗೆ ಸಂಬಂಧಪಟ್ಟಂತೆ ವೋಕಲ್ 4 4, ತಬಲಾ 1 3, ಸಿತಾರ 1 3, ವಯೋಲಿನ್ 1 1, ಅದರಲ್ಲಿ 6 3 ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ BPEd KUD BPEd ಡಿಪಾರ್ಟ್ಮೆಂಟಲ್ಲಿ 10 6. ಅದೇ ರೀತಿಯಾಗಿ B.Ed ಕಾಲೇಜಿಗೆ ಸಂಬಂಧಪಟ್ಟಂತೆ ಕೆಮಿಸ್ಟ್ರಿ 1, B.Ed college 1, commerce 1, English 1, health 1, history 1, Hindi 1, Kannada 1, mathematics 1. ಅದೇ ರೀತಿಯಾಗಿ KUDSS ಲಾ ಕಾಲೇಜಿಗೆ ಸಂಬಂಧಪಟ್ಟಂತೆ 6, ಲಾ ಸಬ್ಜೆಕ್ಟ್ 7, ಇದು 3, ನೆಕ್ಸ್ಟು ಎಕನಾಮಿಕ್ಸ್ 1, ಕನ್ನಡ 1, ಸ್ಪೆಷಲ್ ಇಂಗ್ಲೀಷ್ 1, ಸೋಷಿಯಾಲಜಿ 1, political science 2. Okay, ಇಷ್ಟು ಹುದ್ದೆಗಳಿದಾವೆ. ಒಟ್ಟು 258 ಹುದ್ದೆಗಳಿದಾವೆ. ಇಂಟ್ರೆಸ್ಟ್ ಇದ್ದವರು ಅರ್ಜಿ ಸಲ್ಲಿಸ್ಬೋದು. Okay, thank you.